ಹೆಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ವೀಕ್ಷಕರೇ, ತಮಗೊಂದು ಒಂದು ಸಣ್ಣ ಸುದ್ದಿಯನ್ನ, ವಿಶೇಷವಾದಂಥ ಸುದ್ದಿಯನ್ನ, ರಾಮನಗರ ಜಿಲ್ಲೆಗೆ ಸಂಬಂಧಪಟ್ಟಂತ ಸುದ್ದಿಯನ್ನ ನಾನು ತಂದಿದ್ದೀನಿ. ಅದರಲ್ಲೂ ವಿಶೇಷವಾಗಿ ಎಸ್ ಎಸ್ ಎಲ್ ಸಿ ಮಕ್ಕಳು, ಅಂದ್ರೆ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿಯಲ್ಲಿ ಎಷ್ಟು ಜನ ತೇರ್ಗಡೆ ಆದ್ರು, ಯಾಕೆ ಅನುತ್ತೀರ್ಣರಾದ್ರು, ಅದರ ಹಿನ್ನೆಲೆ ಏನು ಎನ್ನುವುದ್ರ ಬಗ್ಗೆ ಉಸ್ಮಾರ್ಡ್ ಅಂದ್ರೆ Unaided Schools Management and Association ಅನ್ನುವಂಥದ್ದು, ಅಂದ್ರೆ ಅನುದಾನ ರಹಿತ ಖಾಸಗಿ ಶಾಲೆಗಳ ಅಧ್ಯಕ್ಷರು ಒಂದು ಪತ್ರಿಕಾಗೋಷ್ಠಿ ನಡೆಸಿ ಸಿ ಬಿ ಎಸ್ ಸಿ ಮತ್ತು ರಾಜ್ಯ ಪಠ್ಯಕ್ರಮಕ್ಕೆ ಏನೆಲ್ಲ ವ್ಯತ್ಯಾಸ ಇದೆ ಎಂಬುದನ್ನು ಬಿಚ್ಚಿಟ್ಟಿದ್ದಾರೆ. ಅದನ್ನ ತಮ್ಮ ಮುಂದೆ ಹಂಚ್ಕೊಳ್ಳೋಕೆ ನಾನು ಇವಾಗ ಬಂದಿದ್ದೀನಿ.
ಎಲ್ಲ ಸಮಸ್ತ ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಹಾಗೆ ಇದು ಕೇವಲ ಖಾಸಗಿ ಶಾಲೆ ವಿದ್ಯಾರ್ಥಿಗಳಿಗೆ ಮಾತ್ರ ಅಂತಲ್ಲ, ಇದು ರಾಜ್ಯ ಪಠ್ಯಕ್ರಮದಲ್ಲಿ ಓದ್ತಿರುವಂತಹ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಇವತ್ತು ನಾವು ಮಾಡ್ತಿರುವಂತಹ ಒಂದು ಪ್ರೆಸ್ ಮೀಟ್ ನ ಒಂದು ಉದ್ದೇಶವಾಗಿದೆ. ಇದು ಇದರಲ್ಲಿ ಯಾವುದೇ ವಿಧವಾದಂತಹ ನಮಗೆ ತಾರತಮ್ಯ ಇಲ್ಲ. ನಾವು ಕೇಂದ್ರ ಪಠ್ಯಕ್ರಮನ ನಾವು ದೂಷಿಸ್ತಾ ಇದ್ದೀವಿ ಅಥವಾ ಅದ್ರ ಜೊತೆ ನಾವೇನೋ ಒಂದು ಪೈಪೋಟಿ ಮಾಡ್ತಾ ಇದ್ದೀವಿ ಅನ್ನುವಂಥದ್ದಲ್ಲ. ರಾಜ್ಯ ಪಠ್ಯಕ್ರಮ, ಕೇಂದ್ರ ಪಠ್ಯಕ್ರಮ ಮತ್ತೆ ನಮ್ಮ ಅಕ್ಕಪಕ್ಕದಲ್ಲಿರುವಂತಹ ಇತರ ರಾಜ್ಯಗಳನ್ನ ನಾವು ಹೋಲಿಕೆ ಮಾಡಿದ್ದೇನೆ. ನಮ್ಮ ಕ್ಯಾಂಪ್ಸ್, ನಮ್ಮ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿ ಒಕ್ಕೂಟ ಏನಿದೆ ಅದು ಒಂದು ಸಮಿತಿನ ಮಾಡಿದ್ದೇನೆ. ಸುಮಾರು ಒಂದು ವರ್ಷದ ಕಾಲ ಒಂದು ರಿಸರ್ಚ್ ಅನ್ನ ಮಾಡಿದೆ. ಅದ್ರ ಪ್ರಕಾರ ಎಸ್ ಎಸ್ ಎಲ್ ಸಿಯಲ್ಲಿ ನಮ್ಮ ರಾಜ್ಯದಲ್ಲಿರುವಂತಹ ಮಕ್ಕಳುಗಳ ಒಂದು ಪರ್ಸೆಂಟೇಜ್, ಪಾಸಿಂಗ್ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಇದೆ. ನಾವು ಯಾವಾಗ ನಾವು ಕೇಂದ್ರ ಪಠ್ಯಕ್ರಮಕ್ಕೆ ನೋಡಿದಾಗ ರಾಜ್ಯ ಪಠ್ಯಕ್ರಮದಲ್ಲಿ ಓದ್ತಿರುವಂತಹ ಮಕ್ಕಳುಗಳಲ್ಲಿ ಉತ್ತೀರ್ಣ ಆಗುವಂಥವ್ರಿಗಿಂತ ತೇರ್ಗಡೆ ಉತ್ತೀರ್ಣ ಆಗುವಂಥವ್ರು ಮತ್ತೆ ಫೇಲ್ ಆಗುವಂಥವ್ರು ಪರ್ಸೆಂಟೇಜು ವ್ಯತ್ಯಾಸ ಬರ್ತಾ ಇದೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ರಾಮನಗರ ಜಿಲ್ಲೆ ಇಡೀ ರಾಜ್ಯದಲ್ಲಿ ಇಪ್ಪತ್ತ ನಾಲ್ಕನೇ ಸ್ಥಾನಕ್ಕೆ ಕುಸಿದಿದೆ. ಜಿಲ್ಲಾಧಿಕಾರಿಗಳ ಸಮೇತ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂದ್ರೆ ಸಿಇಒ ಹಾಗೂ ಸ್ಥಳೀಯ ಆಡಳಿತ ಅಂದ್ರೆ ತಾಲೂಕು ಆಡಳಿತ ಒಗ್ಗೂಡಿ ಶಾಲೆಗಳ ಮುಖ್ಯಸ್ಥರನ್ನ, ಖಾಸಗಿಯಲ್ಲಿ ಸರ್ಕಾರಿಯಲ್ಲಿ ಮೇಜರಾಗಿ ಸರ್ಕಾರಿ ಶಾಲೆಗಳನ್ನ ಟೀಚರ್ಸ್ಗಳನ್ನ, B O, D D P O ಎಲ್ಲರನ್ನು ಕರೆದು ಒಂದು ಸಭೆಯನ್ನ ಮಾಡಿ ಈ ಸಾರಿ ಎಸ್ ಎಸ್ ಎಲ್ ಸಿನಲ್ಲಿ ಅತಿ ಹೆಚ್ಚು ಅಂಕಗಳ ಬರಬೇಕು, ಎಲ್ಲರೂ ಪಾಸ್ ಆಗಬೇಕು, ಆ ನಿಟ್ಟಿನಲ್ಲಿ ತಾವು ಮಕ್ಕಳನ್ನ ತಯಾರಿ ಮಾಡಬೇಕು ಅನ್ನುವಂಥ ಸಭೆಗಳನ್ನ ನಡೆಸ್ತಾ ಇದ್ರು. ಹಾಗೆ ಇತ್ತೀಚೆಗೆ ಯಾಕೋ ಇದು ಕಂಡು ಬರ್ತಾ ಇಲ್ಲ. ಅವರವ್ರದೇ ಇಲಾಖೆಗಳ ಉನ್ನತೀಕರಣಕ್ಕೆ ಸಂಬಂಧಪಟ್ಟಂತೆ ಬಹುದೊಡ್ಡ ಅಧಿಕಾರಿಗಳು ಅನ್ಸ್ಕೊಂಡಂತ I A S ಆಫೀಸರ್ಸ್ಗಳು, ಕೆ ಎಸ್ ಆಫೀಸರ್ಸ್ಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಹಾಗಾಗಿ ರಾಮನಗರ ಜಿಲ್ಲೆ ಈ ಬಾರಿ ಇಪ್ಪತ್ತ ನಾಲ್ಕನೇ ಸ್ಥಾನಕ್ಕೆ ಕುಸಿದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮೊದಲೇ ಹೇಳಿದಾಗೆ ಉಸ್ಮಾರ್ಡ್ ಅಂದ್ರೆ ಅನುದಾನ ರಹಿತ ಖಾಸಗಿ ಶಾಲೆಗಳ ಅಧ್ಯಕ್ಷ ಆದಂತಹ ಪ್ರದೀಪ್ ರವರು ಹಾಗೂ ಅವರ ಸಹವರ್ತಿಗಳು ಅಂದ್ರೆ ಪದಾಧಿಕಾರಿಗಳು ಒಗ್ಗೂಡಿ ಇಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಸಿ ಬಿ ಎಸ್ ಸಿ ಮತ್ತು ಕರ್ನಾಟಕ ರಾಜ್ಯ ಪಠ್ಯ ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಗೊಂದಲಗಳಿದೆ, ಯಾಕೆ ನಮ್ಮ ರಾಜ್ಯ ಪಠ್ಯ ಪುಸ್ತಕ ಪಠ್ಯ ಪುಸ್ತಕಗಳಲ್ಲಿ ಕಲಿತಾ ಇರುವಂತಹ ವಿದ್ಯಾರ್ಥಿಗಳು ಗಣನೀಯವಾಗಿ ಅನುತ್ತೀರ್ಣರಾಗುತ್ತಿದ್ದಾರೆ, ಅಂದ್ರೆ ಫೇಲ್ ಆಗುತ್ತಿದ್ದಾರೆ, ಇದಕ್ಕೆ ಒಂದು ವ್ಯವಸ್ಥೆಯನ್ನು ತರಬೇಕು ಅಂತೇಳಿ ಮಾತನಾಡಿದ್ದಾರೆ. ಏನು ಮಾತಾಡಿದ್ದಾರೆ ಅಂತ ಹೇಳಿತ್ತ ಅವರು ಮಾತಾಡಿರುವಂತದ್ದ ಏನೆಲ್ಲ ಮಾತಾಡಿದ್ದಾರೆ ಅನ್ನುವಂಥದ್ದನ್ನು ಸಹ ತಮಗೆ ತೋರಿಸ್ತೀವಿ, ತಾವು ಅದರಲ್ಲಿ ವೀಕ್ಷಣೆ ಮಾಡ್ಬೋದು.
ನಾವು ಇತರ ರಾಜ್ಯಗಳಿಗೆ ಕಂಪೇರ್ ಮಾಡ್ತಂತಂದ್ರೆ, ಅಕ್ಕಪಕ್ಕದ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರು ನಮ್ಮ ರಾಜ್ಯದಲ್ಲಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ಕುಸಿತಾ ಇದೆ. ಇದಕ್ಕೆ ಒಂದು ಕಾರಣ ಏನು ಅಂತೇಳಿ ನಾವು ಅಧ್ಯಯನ ಮಾಡಿದಾಗ, ಸೊ ಅದಕ್ಕೆ ಕೇಂದ್ರ ಪಠ್ಯಕ್ರಮದಲ್ಲಿ ಏನು ಪಾಸಿಂಗ್ ಪ್ಯಾಕೇ ಪಾಸಿಂಗ್ ಮಾರ್ಕ್ಸ್ ಇದೆ, ಅದು ಮೂವತ್ತೈದಲ್ಲ ಮೂವತ್ತ್ ಮೂರಕ್ಕೆ ಪಾಸ್ ಆಗ್ತಾರೆ ಅನ್ನುವಂಥದ್ದು. ನಂತರ ಇಂಟರ್ನಲ್ಸ್ ಅಂತ ಅಂದ್ಬಿಟ್ಟಿದ್ದೇನೆ ಒಂದು ಅಂಕಗಳನ್ನ ಕೊಡ್ತೇವೆ. ಕೇಂದ್ರ ಪಠ್ಯಕ್ರಮ ಏನು ಸಿ ಬಿ ಎಸ್ ಸಿ ಮತ್ತೆ I C I C ಇಲ್ಲಿ ಇಂಟರ್ನಲ್ ಮಾರ್ಕ್ಸ್ ಅನ್ನ ಕನ್ಸಿಡರ್ ಮಾಡಿದೇನೆ ಆ ಮಕ್ಕಳುಗಳ ಒಂದು ಪ್ರ ಪ್ರಮೋಟ್ ಆಗ್ತದೆ. ಬಟ್ ರಾಜ್ಯ ಪಠ್ಯಕ್ರಮದಲ್ಲಿ ಏನಾಗ್ತದೆ, ಇಂಟರ್ನಲ್ ಮಾರ್ಕ್ಸಸ್ ಅನ್ನ ತೇರ್ಗಡೆ ಆಗೋದಕ್ಕೆ, ಪಾಸ್ ಮಾಡೋದಕ್ಕೆ ಗಣನೆಗೆ ತಗೊಳ್ಳಲ್ಲ. ಅದನ್ನ ಬರೀ ರೈಟಿಂಗ್ ರೈಟಿಂಗ್ ಅಲ್ಲಿ ಏನು ಬರ್ದಿರ್ತಾರೆ ಅದನ್ನ ಮಾತ್ರ ಪರಿಗಣಿಸ್ತಾರೆ. ಸೊ ಹಾಗಾಗಿ ನಮ್ಮ ಮಕ್ಕಳುಗಳು ಪಾಸ್ ಆಗ್ಬೇಕಂತಂದ್ರೆ ರೈಟಿಂಗ್ ಅಲ್ಲೇನೆ ಮೂವತ್ತ್ ಮೂರು ಅಂಕ ಮೂವತ್ತೈದು ಅಂಕಗಳನ್ನ ನಾವು ತಗೊಳ್ಬೇಕಾಗ್ತದೆ. ಅದೇ ಕೇಂದ್ರ ಪಠ್ಯಕ್ರಮದಲ್ಲಿ ಓದ್ತಿರುವಂತಹ ಮಗು ಹದಿಮೂರು ನಂಬರ್ ತಗೊಂಡ್ರೆ ಪಾಸು, ಟ್ವೆಂಟಿ ಮಾರ್ಕ್ಸ್ ಇಂಟರ್ನಲ್ಸ್ ಬರ್ತದೆ, ತರ್ಟಿ ಮಾರ್ಕ್ಸ್ ರಿಟರ್ನ್ ಎಕ್ಸಾಮ್ ಅಲ್ಲಿ ಬರ್ತದೆ. ಹಾಗಾಗಿ ಅಲ್ಲಿ ಪಾಸಿಂಗ್ ಪರ್ಸೆಂಟೇಜು ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದು. ಸೊ ಇಲ್ಲಿ ನಾವು ಕೇಂದ್ರ ಪಠ್ಯಕ್ರಮದಲ್ಲಿ ಇರುವಂತದ್ದನ್ನ ನಾವೇನು ಕೂಡ ಅಪೋಸ್ ಮಾಡ್ತಾ ಇಲ್ಲ. ಇಡೀ ದೇಶಾದ್ಯಂತ ಕೇಂದ್ರ ಪಠ್ಯದಲ್ಲಿ ಪಠ್ಯಕ್ರಮದಲ್ಲಿ ಇದೇ ಇದೆ. ಮತ್ತೆ ಮತ್ತೆ ನಾವು ತಮಿಳುನಾಡು, ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿ ನೋಡ್ತಂತಂದ್ರು ಕೂಡ ಅಲ್ಲೂ ಕೂಡ ಇದೇ ರೀತಿಯಲ್ಲಿ ಇಂಟರ್ನಲ್ಸ್ ಅನ್ನ ಕನ್ಸಿಡರ್ ಮಾಡಿದೇನೆ ಪಾಸಿಂಗ್ ಪರ್ಸೆಂಟೇಜು ಹೆಚ್ಚಾಗ್ತಾ ಇದೆ.
ಅವರ ಉದ್ದೇಶ ಏನಪ್ಪಾ ಅಂದ್ರೆ, ಸಿ ಬಿ ಎಸ್ ಸಿ ನಲ್ಲಿ ಶೇಕಡ ಇಂಟರ್ನಲ್ ಮಾರ್ಕ್ಸ್ ಅಂತೇಳಿ ಇಪ್ಪತ್ತು ಮಾರ್ಕ್ಸ್ ನ ಆ ಶಾಲೆಯವರು ಕೊಟ್ಕೊಂತಾರೆ. ಹದಿಮೂರು ಮಾರ್ಕ್ಸ್ ಅಂದ್ರೆ ಮೂವತ್ಮೂರು ಮಾರ್ಕ್ಸ್ ಒಟ್ಟಾರೆ ತಗೊಂಡ್ರೆ ಅವರು ಪಾಸ್ ಆಗ್ತಾರೆ. ಆದ್ರೆ ನಮ್ಮ ರಾಜ್ಯ ಪಠ್ಯ ಪುಸ್ತಕ ಪಠ್ಯಕ್ರಮದಲ್ಲಿ ಮೂವತ್ತೈದು ಮಾರ್ಕ್ಸ್ ಇದೆ. ಮೂವತ್ತೈದು ಮಾರ್ಕ್ಸ್ ಅನ್ನು ಸಹ ತಗೊಳ್ಳೇಬೇಕು. ಇದು ಸ್ಟ್ಯಾಂಡರ್ಡ್ ಆಗಿ ಒಂದೇ ಪತ್ರಿಕೆ, ಆ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹದ್ದಕ್ಕೆ ಅಷ್ಟಕ್ಕೂ ಉತ್ತರ ಮಾಡಬೇಕು. ಹಾಗಾಗಿ ಮೂವತ್ತೈದು ಪರ್ಸೆಂಟ್ ತಗೊಳ್ಳುವುದು ಕಷ್ಟ ಆಗ್ತಾ ಇದೆ. ನಮಗೂ ಸಹ ಸಿ ಬಿ ಎಸ್ ಸಿ ನಲ್ಲಿರುವಂತೆ ಮೂವತ್ಮೂರು ಪರ್ಸೆಂಟ್ಗೆ ಇಳಿಸಿ ಅಲ್ಲಿ ನಾವು ಇಂಟರ್ನಲ್ ಮಾರ್ಕ್ಸ್ ಕೊಡುವಂಗೆ ಅವಕಾಶ ಮಾಡಿಕೊಡಿ ಎನ್ನುವಂಥದ್ದು ಅವರ ಮೊದಲನೆಯ ಬೇಡಿಕೆಯಾಗಿದೆ. ಇದಕ್ಕೆ ರಾಜ್ಯ ಸರ್ಕಾರ ಸ್ಪಂದಿಸಬೇಕು ಅನ್ನೋ ದೃಷ್ಟಿಯಿಂದ ರಾಮನಗರ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಇರುವ ಎಲ್ಲಾ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳಿಗೆ ಈ ಉಸ್ಮಾರ್ಡ್ ಏನು ಸಂಘಟನೆ ಇದೆ, ಈ ಸಂಘಟನೆಯಿಂದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಅರ್ಪಿಸ್ತಾ ಇದ್ದಾರೆ. ಅಂದ್ರೆ I mean ಕೊಡ್ತಾ ಇದ್ದಾರೆ. ಅಲ್ಲಿಂದ ರಾಜ್ಯಕ್ಕೆ ಹೋಗಿ ರಾಜ್ಯದಿಂದ ರಾಷ್ಟ್ರಕ್ಕೆ ಸಿ ಬಿ ಎಸ್ ಎಲ್ ಏನೆಲ್ಲ ಇದೆ ಅದನ್ನ ನಮ್ಮ ರಾಜ್ಯ ಪಠ್ಯಪುಸ್ತಕ ಕ್ರಮಗಳನ್ನು ಅನ್ವಯಿಸಬೇಕು ಅಂತೇಳಿ ಅವರು ಮನವಿ ಮಾಡ್ತಾ ಇದ್ದಾರೆ.
ಹಾಗಾಗಿ ಇಡೀ ದೇಶದಲ್ಲಿ ಒಂದು ಸಿಸ್ಟಮ್ ಅಲ್ಲಿ ಇರುವಾಗ ನಮ್ಮ ರಾಜ್ಯದಲ್ಲಿ ಮಾತ್ರ ವಿಭಿನ್ನವಾಗಿರುವಂಥದ್ದು ಯಾತಕ್ಕೆ ಅನ್ನುವಂತಹ ಒಂದು ಪ್ರಶ್ನೆ. ಹಾಗೆ ದೇಶಾದ್ಯಂತ ಇರುವಂತಹ ಒಂದು ಸಿಸ್ಟಮ್ ಅನ್ನೇ ನಮ್ಮ ರಾಜ್ಯದಲ್ಲೂ ಕೂಡ ಅಳವಡಿಸಿ ಅನ್ನುವಂಥದ್ದು. ರಾಜ್ಯ ಪಠ್ಯಕ್ರಮದಲ್ಲೂ ಮಕ್ಕಳುಗಳು ಚೆನ್ನಾಗಿ ಓದ್ತಿದ್ದಾರೆ, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕನ ಪಡ್ಕೊಳ್ತಾ ಇದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಈ ಫೇಲ್ ಆಗುವಂತವ್ರು ಇದಾರಲ್ಲ, ಅವ್ರು ಆಕ್ಚುಲಿ ಅವ್ರೇನಾದ್ರೂ ಕೇಂದ್ರ ಪಠ್ಯಕ್ರಮದಲ್ಲಿ ಇದ್ರೆ ಫೇಲ್ ಆಗ್ತಿರ್ಲಿಲ್ಲ, ಅವ್ರು ರಾಜ್ಯ ಪಠ್ಯಕ್ರಮಕ್ಕೆ ಬಂದಿದ್ದಕ್ಕೆ ಫೇಲ್ ಆಗಿದ್ದಾರೆ ಅನ್ನುವಂತಹ ಒಂದು ಭಾವನೆನೂ ಕೂಡ ಈ ಒಂದು ವ್ಯವಸ್ಥೆ ಮೂಡಿಸ್ತಾ ಇದೆ ಇದು. ಮತ್ತೆ ನಮಗೆ ಕೇಂದ್ರ ಪಠ್ಯಕ್ರಮದಲ್ಲಿ ಮತ್ತೊಂದು ವ್ಯತ್ಯಾಸ ಏನಂತಂದ್ರೆ, ಈ ಏನು ನಮ್ಗೆ ಮ್ಯಾಥಮೆಟಿಕ್ಸ್ ಮತ್ತೆ ಸೈನ್ಸ್ ಇದೆ, ಮ್ಯಾಥ್ಸ್ ಮತ್ತೆ ಸೈನ್ಸ್ ಎರಡು ಪೇಪರ್ನ ಮಾಡ್ತಾರೆ. ಒಂದು ಸ್ಟ್ಯಾಂಡರ್ಡ್ ಪೇಪರ್ ಅಂತ, ಇನ್ನೊಂದು ಬೇಸಿಕ್ ಪೇಪರ್ ಅಂತ ಅಂದ್ಬಿಟ್ಟು ಅವ್ರು ಆಯ್ಕೆ ಮಾಡ್ಕೊಳ್ಬೋದು. ಮಗು ಯಾವ ಪೇಪರ್ ಅಲ್ಲಿ ನಾನು ಬರಿಬೇಕು ಮ್ಯಾಥ್ಸ್ ಮತ್ತೆ ಸೈನ್ಸ್ ನ ಅಂತ ಅಂದ್ಬಿಟ್ಟಿದ್ದಾನೆ. ಆ ಸುಲಭವಾಗಿರುವಂತಹ ಪೇಪರ್ ಅನ್ನ ಆಯ್ಕೆ ಮಾಡ್ಕೊಂಡು ಬರೆದು ಪಾಸ್ ಆಗ್ಬೋದು. ಅಥವಾ ನಾನು ಮ್ಯಾಥ್ಸ್ ಮತ್ತೆ ಸೈನ್ಸ್ ಅಲ್ಲಿ ನಾನು ತುಂಬಾ ಚೆನ್ನಾಗಿದ್ದೀನಿ ಅಂತಂದ್ರೆ ಸ್ಟ್ಯಾಂಡರ್ಡ್ ಪೇಪರ್ನ ತಗೊಂಡು ಆ ಮಗು ಅದರಲ್ಲಿ ಪರೀಕ್ಷೆ ಬರೆದು ಪಾಸ್ ಆಗ್ಬೋದು. ಆದ್ರೆ ನಮ್ಮ ರಾಜ್ಯ ಪಠ್ಯಕ್ರಮದಲ್ಲಿ ಹಾಗಿಲ್ಲ, ಎಲ್ಲ ಮಕ್ಕಳುಗಳಿಗೂ ಕೂಡ ಒಂದೇ ತರ ಪೇಪರ್ನ ನಾವು ಸೆಟ್ ಮಾಡ್ತೇವೆ. ಸೊ ಅದು ಒಂದು ಕೊರತೆ ನಮ್ಮ ರಾಜ್ಯ ಪಠ್ಯಕ್ರಮದ ಮಕ್ಕಳುಗಳಿಗೆ, ಸರ್ಕಾರಿ ಶಾಲೆ ಆಗಿರ್ಲಿ ಅಥವಾ ರಾಜ್ಯ ಪಠ್ಯಕ್ರಮದಲ್ಲಿ ಓದ್ತಿರುವಂತಹ ಪ್ರೈವೇಟ್ ಶಾಲೆ ಮಕ್ಕಳಾಗಿರ್ಲಿ, ಇವ್ರಿಗೆಲ್ಲರೂ ಕೂಡ ಅದೊಂದು ಸಮಸ್ಯೆ. ಸೊ ಇದನ್ನ ನಾವು ಪ್ರಮುಖವಾಗಿ ನಾವು ಇಲಾಖೆ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ತರಬೇಕು ಅಂತ ಹೇಳ್ಬಿಟ್ಟಿದ್ದಾನೆ. ಮತ್ತೆ ಈ ನಮ್ದು ಲೋಯರ್ ಪ್ರೈಮರಿ ಏನಿದೆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಫೋರ್ತ್ ಸ್ಟ್ಯಾಂಡರ್ಡ್ ವರೆಗೆ, ಸೊ ಈ ಒಂದು ಪಠ್ಯ ಪುಸ್ತಕವನ್ನ ರಿವೈಸ್ ಮಾಡಿ ಬಹಳಷ್ಟು ಮೋರ್ ದೆನ್ ಎ ಡೆಕೆಡ್ ಆಗ್ಬಿಟ್ಟಿದೆ, ಒಂದು ದಶಕಕ್ಕಿಂತ ಹೆಚ್ಚು ಕಾಲ ಆಗೋಗಿದೆ. ಆ ಫಿಫ್ತ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ಸ್ಟ್ಯಾಂಡರ್ಡ್ ವರೆಗೆ ಬುಕ್ಸ್ ಸಾಮಾನ್ಯವಾಗಿ ಹಲವಾರು ಬಾರಿ ರಿವೈಸ್ ಆಗಿದೆ. ಅದನ್ನ N C R T norms ಅಡಿಲೇನೆ ಆ ಬುಕ್ಸಸ್ ಕೂಡ ಫ್ರೇಮ್ ಆಗಿದೆ. ಹಾಗಾಗಿ ಕೇಂದ್ರ ಪಠ್ಯಕ್ರಮಕ್ಕೂ ನಮ್ಮ ಹೈಯರ್ ಪ್ರೈಮರಿ ಮತ್ತೆ ಹೈಸ್ಕೂಲ್ ಪಠ್ಯಕ್ರಮ ಏನಿದೆ ಸ್ವಲ್ಪ ಸಮಾನತೆ ಇದೆ. ಬಟ್ ಲೋಯರ್ ಪ್ರೈಮರಿ ಏನಿದೆ ಒನ್ ಟು ಫೋರ್ತ್ ಅದನ್ನ ನೀವು ಬದಲಾವಣೆ ಮಾಡಬೇಕು, N C R T norms ಪ್ರಕಾರ ನೀವು ಅದನ್ನ ಮಾರ್ಪಾಡು ಮಾಡಿ ಅನ್ನುವಂತಹ ಒಂದು ಬೇಡಿಕೆಯನ್ನು ಕೂಡ ನಾವು ಇಟ್ಟಿದ್ದೀವಿ. ಆ ಮಾರ್ಪಾಡು ಮಾಡುವಂತಹ ಸಂದರ್ಭದಲ್ಲಿ ಆ ಶಿಕ್ಷಣ ಕ್ಷೇತ್ರದಲ್ಲಿ ಇರುವಂತಹ ಸಂಘ ಸಂಸ್ಥೆಗಳನ್ನು ಕೂಡ ಕೈ ಜೋಡಿಸಿದ್ದೇನೆ. ಆ ಮಾರ್ಪಾಡು ಮಾಡುವಂತಹ ಒಂದು ಕಮಿಟಿಗೆ ಜಾಯಿನ್ ಮಾಡ್ಕೊಂಡಿದ್ದೇನೆ, ಅದನ್ನ ಶೀಘ್ರದಲ್ಲಿ ಮಾಡಿ ಅನ್ನುವಂತಹ ಒಂದು ಬೇಡಿಕೆಯನ್ನು ಕೂಡ ನಮ್ದಾಗಿದೆ. ಸೊ ಇದಿಷ್ಟು ನಮ್ಮ ಒಂದು ಪ್ರಮುಖವಾದಂತಹ ಬೇಡಿಕೆ. ನಮ್ಮ ರಾಜ್ಯ ಸಂಘಟನೆ ಕಳೆದ ಹದಿನೈದು ದಿನದ ಹಿಂದೆನೆ ಒಂದು ಪ್ರೆಸ್ ಮೀಟ್ ಮಾಡಿದ್ದೇನೆ. ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ, ಹಾಗೆ ನಮ್ಮ ಇ ಎಂಗೆ ಕೂಡ ಈ ಒಂದು ಪ್ರಸ್ತಾವನೆಯನ್ನ ಕೊಟ್ಟಿದ್ದಾರೆ. ಇದನ್ನ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಒಂದು ಆ ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗಳಿಗೆ ಕೊಡಬೇಕು ಅನ್ನುವಂತಹ ಒಂದು ತೀರ್ಮಾನವನ್ನ ನಮ್ಮ ಕೇಂದ್ರದ ಆ ಒಕ್ಕೂಟ ಹಮ್ಮಿಕೊಂಡಿತ್ತು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ನಮ್ಮ ರಾಮನಗರ ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ.
ಹಾಗೆ ದಕ್ಷಿಣ ಭಾರತಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತಮಿಳುನಾಡು, ತೆಲಂಗಾಣ, ಆಂಧ್ರ ಪ್ರದೇಶ, ಕೇರಳ, ಪುದುಚೇರಿ ಇನ್ನಿತರ ರಾಜ್ಯಗಳಲ್ಲೂ ಸಹ N C E R T ಅಡಿಯಲ್ಲಿ ಪಠ್ಯಪುಸ್ತಕಗಳನ್ನ ಏನೆಲ್ಲ ಸಿ ಬಿ ಎಸ್ ಸಿಗೆ ಸಂಬಂಧಪಟ್ಟಂಗಿದೆ ಅದೇ ರೀತಿಯಲ್ಲಿ ನಮ್ಮ ರಾಜ್ಯ ಅಂದ್ರೆ ಕರ್ನಾಟಕ ರಾಜ್ಯಕ್ಕೂ ಕೊಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಯೋಚನೆ ಮಾಡಬೇಕು, ಯೋಜನೆ ರೂಪಿಸಬೇಕು ಅಂತಲೂ ಸಹ ಅವರು ಬೇಡಿಕೆ ಇಟ್ಟಿದ್ದಾರೆ. ರಾಷ್ಟ್ರಮಟ್ಟದ ಮಾನದಂಡಗಳೊಂದಿಗೆ ರಾಜ್ಯ ಪಠ್ಯಕ್ರಮದ ವಿದ್ಯಾರ್ಥಿಗಳ ಉತ್ತೀರ್ಣದ ಸಮಾನತೆಗಾಗಿ ಕನಿಷ್ಠ ಶೇಕಡವಾರು ಅಂಕಗಳನ್ನು ಮೂವತ್ತೈದರಿಂದ ಶೇಕಡ ಮೂವತ್ತ್ ಮೂರಕ್ಕೆ ಇಳಿಸಬೇಕು ಅಂತಲೂ ಸಹ ಅವರು ಕೇಳ್ಕೊಂಡಿದ್ದಾರೆ. ಪರಿ ಪರೀಕ್ಷಾ ಮೌಲ್ಯಮಾಪನಕ್ಕಾಗಿ ಆಂತರಿಕ ಅಂಕಗಳು ಮತ್ತು ಬಾಹ್ಯ ಮೌಲ್ಯಮಾಪನದ ಮಿಶ್ರ ಮಾದರಿಯನ್ನು ಅಳವಡಿಸಬೇಕು. ರಾಜ್ಯ ಪಠ್ಯಕ್ರಮವನ್ನು ರಾಷ್ಟ್ರೀಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಮಂಡಳಿ ಅಂದ್ರೆ N C E R T ಮತ್ತು ರಾಷ್ಟ್ರೀಯ ಪಠ್ಯ ಚಟುವಟಿಕೆ ರೂಪುರೇಷೆಯ ಜೊತೆಗೆ ಹೊಂದಾಣಿಕೆ ಮಾಡಬೇಕು ಅಂತಲೂ ಸಹ ಅವರು ಮನವಿ ಮಾಡಿಕೊಂಡಿದ್ದಾರೆ.
ಹಾಗೆ ಗಣಿತ ಮತ್ತು ವಿಜ್ಞಾನ ವಿಷಯಗಳಿಗೆ ಸಂಬಂಧಿಸಿದಂತೆ ಎರಡು ಬಗೆಯ ಪರೀಕ್ಷೆಗಳು ಅಂದ್ರೆ ಬೇಸಿಕ್ ಮತ್ತು ಸ್ಟ್ಯಾಂಡರ್ಡ್ ಆಯ್ಕೆಯನ್ನ ವಿದ್ಯಾರ್ಥಿಗಳಿಗೆ ನೀಡಬೇಕು. ಅವ್ರು ಏನ್ ಹೇಳ್ತಾರೆ ಅಂತ ಅಂದ್ರೆ, ಸಿ ಬಿ ಎಸ್ ನಲ್ಲಿ ಎರಡು ಆಯ್ಕೆಗಳಿರ್ತದೆ, ಒಂದು ಬೇಸಿಕ್ ಮತ್ತೆ ಒಂದು ಸ್ಟ್ಯಾಂಡರ್ಡ್. ವಿದ್ಯಾರ್ಥಿ ಅವ್ರಿಗೆ ಯಾವ್ದು ಅನುಕೂಲ ಆಗುತ್ತೋ ಆ ಪತ್ರಿಕೆನ ಆತ ಆತ ತಗೋಬಹುದು. ಆದ್ರೆ ನಮ್ಮಲ್ಲಿ ಅಂದ್ರೆ ರಾಜ್ಯ ಪಠ್ಯ ಪುಸ್ತಕದಲ್ಲಿ ಒಂದೇ ಪತ್ರಿಕೆ ಬರುವಂತದ್ದು, ಅದು ಸ್ಟ್ಯಾಂಡರ್ಡ್. ಆ ವಿದ್ಯಾರ್ಥಿ ಸಂಪೂರ್ಣವಾಗಿ ಸ್ಟ್ಯಾಂಡರ್ಡ್ ಆಗಿ ಅದೇ ಪತ್ರಿಕೆಗೆ ಉತ್ತರ ಉತ್ತರಿಸಬೇಕು. ಈ ಉತ್ತರದಿಂದ ಅವರು ಗೊಂದಲಕ್ಕೆ ಒಳಗಾಗ್ತಾ ಇದ್ದಾರೆ. ಹಾಗಾಗಿ ಎರಡು ಆಯ್ಕೆಗಳನ್ನ ಹೇಗೆ ಸಿ ಬಿ ಎಸ್ ಸಿ ಕೊಡ್ತಾರೋ ಅದೇ ರೀತಿ ರಾಜ್ಯ ಪಠ್ಯಕ್ರಮಕ್ಕೂ ಕೊಡಬೇಕು ಅನ್ನುವಂಥದ್ದು ಅವರ ಬೇಡಿಕೆಯಾಗಿದೆ. ಅದೇ ರೀತಿಯಲ್ಲಿ ಒಂದನೇ ತರಗತಿಯಿಂದಲೇ ನಿರಂತರ ಮೌಲ್ಯಮಾಪನಕ್ಕಾಗಿ ರೂಪಾತ್ಮಕ ಮೌಲ್ಯಮಾಪನ ಪದ್ಧತಿಯನ್ನು ಜಾರಿ ಮಾಡಬೇಕು. ಅದರ ಜೊತೆಗೆ ರಚನೆಯುಕ್ತ ಮೌಲ್ಯಮಾಪನವನ್ನು ಕಡ್ಡಾಯಗೊಳಿಸುವ ಎರಡ್ ಸಾವಿರದ ಹತ್ತೊಂಬತ್ತರ ತಿದ್ದುಪಡಿ ಅಂದ್ರೆ ಆರ್ ಟಿ ಇ ಕಾಯ್ದೆಯ ಸೆಕ್ಷನ್ ಹದಿನಾರನ್ನು ಕಟ್ಟುನಿಟ್ಟಾಗಿ ಅನುಷ್ಠಾನಗೊಳಿಸಬೇಕು. ಅಂದ್ರೆ ಇವ್ರು ಹೇಳೋ ಪ್ರಕಾರ ಆರ್ ಟಿ ಇ ಎಲ್ಲೋ ಒಂದ್ ಕಡೆ ಫೇಲ್ ಆಗಿದೆ ಅನ್ನುವಂಥ ಮಾತನ್ನು ಸಹ ಅವರು ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಹಾಗೆ ಮುಂದುವರೆದು D S E R T, K S E A B, N C E R T ವಿವಿಧ ಸಂಘಟನೆಗಳ ಪ್ರತಿನಿಧಿಗಳು ಮತ್ತು ಇತರ ಪ್ರಮುಖ ಶೈಕ್ಷಣಿಕ ಸಂಸ್ಥೆಗಳನ್ನೊಳಗೊಂಡ ಉನ್ನತ ಮಟ್ಟದ ತಜ್ಞರ ಸಮಿತಿಯನ್ನು ರಚಿಸಬೇಕು. ಭವಿಷ್ಯದ ಎಲ್ಲಾ ಸುಧಾರಣೆಗಳನ್ನು ರೂಪುಗೊಳಿಸಲು ಎನ್ ಸಿ ಎಫ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ ಇ ಪಿ ಎರಡ್ ಸಾವಿರದ ಇಪ್ಪತ್ತರ ಮಾರ್ಗದರ್ಶಕ ತತ್ವಗಳನ್ನು ಆಧಾರವಾಗಿ ಇಟ್ಕೊಂಡು ಪಠ್ಯಕ್ರಮವನ್ನು ರಚಿಸಬೇಕು ಅನ್ನುವಂಥ ಬೇಡಿಕೆಯನ್ನು ಸಹ ಅವರು ಇಟ್ಟಿದ್ದಾರೆ.
ತದನಂತರ ಒಂದು ಪ್ರೆಸ್ ಮೀಟ್ ಮಾಡಿದ್ದೇನೆ. ಇದನ್ನ ಸಾರ್ವಜನಿಕವಾದಂತಹ ಒಂದು ಗಮನಕ್ಕೂ ಕೂಡ ತರಬೇಕು ಅನ್ನುವಂಥದ್ದು. ಎಲ್ಲೋ ಒಂದು ಕಡೆ ಏನಾಗ್ತಾ ಇದೆ ಅಂದ್ರೆ, ಕೇಂದ್ರ ಪಠ್ಯಕ್ರಮದಲ್ಲಿ ಓದ್ತಿರುವಂತವ್ರಿಗೆ ಅತಿ ಹೆಚ್ಚು ಬೆಲೆ ಸಿಗ್ತಾ ಇದೆ. ರಾಜ್ಯ ಪಠ್ಯಕ್ರಮದಲ್ಲಿ ಓದ್ತಿರೋರಂತವ್ರಿಗೆ ಎಲ್ಲೋ ಒಂದ್ ಕಡೆ ಒಂದು ಕೀಳಿರಿಮೇನೋ ಏನೋ ಒಂದು ವಿಭಿನ್ನವಾದಂತಹ ಒಂದು ಭಾವನೆಯಲ್ಲಿ ನೋಡುವಂತಹ ಒಂದು ದೃಷ್ಟಿಕೋನವನ್ನ ನಾವು ಸಮಾಜದಲ್ಲಿ ನೋಡ್ತಾ ಇದ್ದೀವಿ. ಆದ್ರೆ ವಾಸ್ತವವಾಗಿರುವಂತದ್ದು ಏನಂತಂದ್ರೆ, ಕೇಂದ್ರ ಪಠ್ಯಕ್ರಮಕ್ಕಿಂತ ರಾಜ್ಯ ಪಠ್ಯಕ್ರಮದಲ್ಲಿರುವಂತವ್ರಿಗೆ ಆ ಹೆಚ್ಚಿನ ಒಂದು ಒತ್ತಡ ಇದೆ ಪಾಸ್ ಆಗೋದಕ್ಕೆ. ಆರು ಸಬ್ಜೆಕ್ಟ್ ಅಲ್ಲಿ ಪರೀಕ್ಷೆನ ಬರೀತಾ ಇದ್ದಾರೆ. ಆ ಕೇಂದ್ರ ಪಠ್ಯಕ್ರಮದಲ್ಲಿ ಇರುವಂತವ್ರು ಐದು ಸಬ್ಜೆಕ್ಟ್ ಬರೀತಾ ಇದ್ದಾರೆ. ಆ ಮತ್ತೆ ನಾನು ಈಗಾಗಲೇ ತಿಳಿಸಿದ ಹಾಗೆ ಪಾಸಿಂಗ್ ಆಗೋದಕ್ಕೆ ಬೇಕಾದಂತಹ ಮಾರ್ಕ್ಸ್ ಕೂಡ ಹೆಚ್ಚು ಬೇಕಾಗ್ತದೆ. ಇಂಟರ್ನಲ್ಸ್ ಕೂಡ ಅವರಿಗೆ ಕನ್ಸಿಡರ್ ಮಾಡ್ತಾ ಇಲ್ಲ. ಮತ್ತೆ ಏನು ಮ್ಯಾಥ್ಮೆಟ್ ಮ್ಯಾಥಮೆಟಿಕ್ಸ್ ಮತ್ತೆ ಸೈನ್ಸ್ ಅಲ್ಲಿ ಆಯ್ಕೆ ಮಾಡುವಂತಹ ಒಂದು ವ್ಯವಸ್ಥೆ ಕೇಂದ್ರ ಪಠ್ಯಕ್ರಮದಲ್ಲಿದೆ, ಅದು ರಾಜ್ಯ ಪಠ್ಯಕ್ರಮದಲ್ಲಿಲ್ಲ. ಹಾಗಾಗಿ ನಮ್ಮ ರಾಜ್ಯ ಪಠ್ಯಕ್ರಮದ ಮಕ್ಕಳುಗಳು ಎಲ್ಲೇ ಓದ್ತಾ ಇರ್ಲಿ, ಅವ್ರಿಗೆ ಒಂದು ನ್ಯಾಯಪರವಾದಂತಹ ಒಂದು ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಆಗ್ಬೇಕು ಅನ್ನುವಂತಹ ಒಂದು ಕೋರಿಕೆಯನ್ನ, ಆ ಮನವಿಯನ್ನ ತಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೋಸ್ಕರ ಈ ಒಂದು ಸಭೆನ ನಾವು ಕರೆದಿದ್ದೇವೆ.
ಅದ್ರ ಜೊತೆಗೆ ಮೊದಲ ಭಾಷೆ ಅಂತ ಏನ್ ಹೇಳ್ತೀವಿ, ಮಾತೃಭಾಷೆ ಅನ್ನುವಂಥದ್ದಕ್ಕೆ ಯಾವ ವಿದ್ಯಾರ್ಥಿ ಆಯ್ಕೆ ಮಾಡ್ಕೊಳ್ಳುವಂಥದ್ದಕ್ಕೆ ಅಲ್ಲಿ ಮಾತೃಭಾಷೆಯ ಜೊತೆಗೆ ಇಂಗ್ಲಿಷ್ ಒಂದಿರ್ತದೆ ಸಿ ಬಿ ಎಸ್ ನಲ್ಲಿ, ನಮ್ಮಲ್ಲಿ ಹಿಂದಿಯು ಸಹ ಸೇರ್ಕೊಳ್ಳುತ್ತೆ. ಇದು ಸಹ ಬೇಡ ಅನ್ನುವಂಥ ಮಾತನ್ನು ಸಹ ಅವರು ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸ್ತಾರೆ. ಅಲ್ಲಿ ನೂರ ಇಪ್ಪತ್ ನಮ್ಮಲ್ಲಿ ಕನ್ನಡ ಅಂದ್ರೆ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕ ತಗೊಳ್ಳುವಂತವ್ರು ಇದ್ದಾರೆ, ತುಂಬಾ ಮೂವತ್ಮೂರು ಮೂವತ್ತೈದು ತಗೊಳ್ಳುವಂತವ್ರು ಇದ್ದಾರೆ. ಆ ನೂರ ಇಪ್ಪತ್ತೈದು ಅಂಕಗಳನ್ನ ಅಲ್ಲಿ ಮಾತ್ರ ಸಿ ಬಿ ಎಸ್ ಎಲ್ ಮಾತ್ರ ನೂರಕ್ಕಷ್ಟೇ ಸೀಮಿತ ಆಗಿರ್ತದೆ. ಆದ್ರೆ ಮೂವತ್ಮೂರು ತಗೊಂಡ್ರೆ ಅವ್ರು ಪಾಸ್ ಆಗ್ತಾರೆ. ಆ ಮೂವತ್ಮೂರು ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ಇಪ್ಪತ್ ಮಾರ್ಕ್ಸ್ ಇಂಟರ್ನಲ್ಲೇ ಇರ್ತದೆ. ನಮ್ಮ ವಿದ್ಯಾರ್ಥಿಗಳಿಗೆ ಅಂದ್ರೆ ರಾಜ್ಯ ಪಠ್ಯ ಪುಸ್ತಕನ ಓದುವಂತಹ ವಿದ್ಯಾರ್ಥಿಗಳಿಗೆ ಅವಕಾಶ ಇಲ್ಲ. ದಯವಿಟ್ಟು ಈ ಅವಕಾಶವನ್ನ ನೀಡಬೇಕು. ಮೂವತ್ತೈದು ಪರ್ಸೆಂಟ್ ಇಂದ ಮೂವತ್ಮೂರಕ್ಕೆ ಇಳಿಸ್ಬೇಕು, ಮತ್ತೆ ಇಂಟರ್ನಲ್ ಮಾರ್ಕ್ಸ್ ಕೊಡುವಂತದ್ದು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಅವ್ರು ಇನ್ನೊಂದನ್ನ ಉಲ್ಲೇಖ ಮಾಡ್ತಾರೆ ಈ ಪತ್ರಿಕಾಗೋಷ್ಠಿಯಲ್ಲಿ. ಒಂದರಿಂದ ಒಂಬತ್ತನೇ ತರಗತಿವರೆಗೆ ವಿದ್ಯಾರ್ಥಿಗಳನ್ನ ಅನುತ್ತೀರ್ಣಗೊಳಿಸಬಾರ್ದು, ಅಂದ್ರೆ ಫೇಲ್ ಮಾಡಬಾರ್ದು ಅನ್ನುವಂಥದ್ದನ್ನ ಹೇಳ್ತಾರೆ. ಯಾಕೆಂದ್ರೆ ನಾನು ಅವ್ರ ಹತ್ರ ಯಾಕೆ ಅಂತ ಕ್ಲಾರಿಟಿ ತಗೊಂಡಾಗ, ಏಕಾಏಕಿ ಎಸ್ ಎಸ್ ಎಲ್ ಸಿನಲ್ಲಿ ಕಟ್ಟುನಿಟ್ಟಿನ ಆದೇಶವನ್ನ ಮಾಡ್ತಾರೆ. ಮೂವತ್ತೈದು ಪರ್ಸೆಂಟ್ ತಗೊಳ್ಳೇಬೇಕು ಅನ್ನುವಂಥದ್ದು ಇರ್ತದೆ. ಒಂದರಿಂದ ಒಂಬತ್ತನೇ ಕ್ಲಾಸ್ ತನಕ ಅವರು ಏನ್ ಮಾಡ್ತಾರೆ ಅನ್ನೋದು ನಾವ್ ಎಷ್ಟೇ ಒತ್ತಡ ಏರಿ, ಎಷ್ಟೇ ಪೋಷಕರಿಗೆ ಹೇಳಿ, ನಾವ್ ಯಾವುದೇ ರೀತಿ ವಿದ್ಯಾರ್ಥಿ ಕಲಿಸಿದ್ರು ಹೇಗೂ ಪಾಸ್ ಆಗ್ತಾರೆ ಅನ್ನೋ ಮನೋಭಾವನೆಯಿಂದ ಇವರು ಕೈ ಬಿಡ್ತಾ ಇದ್ದಾರೆ ಮಕ್ಕಳು, ವಿದ್ಯಾರ್ಥಿಗಳು. ಪೋಷಕರು ಅತಿಯಾಗಿ ತಲೆ ಕೆಡಿಸ್ಕೊತಾ ಇಲ್ಲ, ಹೇಗೂ ಪಾಸ್ ಮಾಡ್ಬೇಕಲ್ಲ ಅಂತ ಎಲ್ಲೋ ಒಂದ್ ಕಡೆ ಒಂದಷ್ಟು ಶಿಕ್ಷಕರು ಸಹ ಒಂದ್ ಕಡೆ ನಿರಾಳವಾಗಿ ಇರಬಹುದು. ಆ ದೃಷ್ಟಿಯಿಂದ ಎಲ್ಲೋ ಮಧ್ಯ ಒಂದೋ ಎರಡು ಬಾರಿ ಅವ್ರು ಫೇಲ್ ಆದ್ರೆ, ಒಂದಷ್ಟು ಜನ ವಿದ್ಯಾರ್ಥಿಗಳು ಫೇಲ್ ಆದ್ರೆ, ಅನುತ್ತೀರ್ಣರಾದ್ರೆ, ಎಸ್ ಎಸ್ ಎಲ್ ಸಿನಲ್ಲಿ ನಾನು ಮುಂದೆ ಏನ್ ಮಾಡ್ಬೇಕು, ನಾನು ಕಠಿಣವಾಗಿ ಓದ್ಲೇಬೇಕು ಅನ್ನುವಂಥ ಪರಿಸ್ಥಿತಿಗೆ ಅವರು ಒಗ್ಕೋತಾರೆ. ಆ ಒಗ್ಗುವುದರಿಂದ ಅವರು ಎಸ್ ಎಸ್ ಎಲ್ ಸಿ ಖಂಡಿತವಾಗ್ಲೂ ಪಾಸ್ ಮಾಡ್ತಾರೆ. ಇಲ್ಲ ಅಂತಂದ್ರೆ ಆರ್ ಟಿ ಸಂಬಂಧಪಟ್ಟಂಗೆ ಒಂದರಿಂದ ಒಂಬತ್ತು ತನಕನೂ ಸಹ ಕಠಿಣವಾಗಿ ಪರೀಕ್ಷೆಯನ್ನು ನಡೆಸಬೇಕು ಅನ್ನುವಂಥದ್ದು ಅವರ ಉದ್ದೇಶ ಆಗಿದೆ. ಇದನ್ನ ಮನವಿ ಮಾಡಿದ್ದಾರೆ. ಹಾಗೆ ಇದು ಒಳ್ಳೆ ಉದ್ದೇಶ ಅಂತಾನೂ ನನಗೆ ಅನ್ನಿಸ್ತಾ ಇದೆ. ಯಾಕಂದ್ರೆ ಒಂದರಿಂದ ಒಂಬತ್ತು ತನಕ ಈಸಿಯಾಗಿ ಪಾಸ್ ಮಾಡ್ಬಿಟ್ಟು ಎಸ್ ಎಲ್ ಸಿ ನಲ್ಲಿ ಕಬ್ಬಿಣದ ಕಡಲೆ ಅಂತ ಕೊಟ್ಬಿಟ್ರೆ ಕಡಿಯೋದು ಕಷ್ಟ ಆಗುತ್ತೆ. ಹಾಗಾಗಿ ಇದಕ್ಕೆ ರಾಜ್ಯ ಸರ್ಕಾರ, ಜಿಲ್ಲಾಧಿಕಾರಿಗಳ ಹಾಗೂ ನಮ್ಮ ಸ್ಥಳೀಯ ತಾಲೂಕು ಆಡಳಿತ, ಅದ್ರ ಜೊತೆಗೆ ಈ B O, D D P ಅಂತ ಏನಿದ್ದಾರೋ ಅಧಿಕಾರಿಗಳು, ಶಿಕ್ಷಣಕ್ಕೆ ಸಂಬಂಧಪಟ್ಟಂತವರೆಲ್ಲರೂ ಒಗ್ಗೂಡಿ ಕೆಲಸ ಮಾಡಬೇಕಾಗಿದೆ. ಒಂದು ಪಾರದರ್ಶಕತೆಯನ್ನು ರೂಪಿಸಬೇಕಾಗಿದೆ. ಈಗ ಇದೊಂದು ದೊಡ್ಡ ಪಿಡುಗ ಹೋಗಿದೆ. ದೊಡ್ಡ ಬಿಲ್ಡಿಂಗ್ ಇರುವಂತಹ ಸ್ಕೂಲ್ಗಳು ಇರ್ಬೋದು, ಅಥವಾ I C S C ಅಂದ್ರೆ ಏನು ದೊಡ್ಡದು, ಸಿ ಬಿ ಎಸ್ ಸಿ ಅಂದ್ರೆ ದೊಡ್ಡದು, ರಾಜ್ಯ ಪಠ್ಯಕ್ರಮ ಅನ್ನುವಂಥದ್ದು ತುಂಬಾ ಸಣ್ಣದು ಅನ್ನೋ ಮಟ್ಟಕ್ಕೆ ಪೋಷಕರು ಸಹ ಎಲ್ಲ ಒಂದ್ ಕಡೆ ವಾಲ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಬೇಕು. ಇದಕ್ಕೆ ಒಂದು ಕಟ್ಟುನಿಟ್ಟಾದ, ಯಾಕಂದ್ರೆ ಶಿಕ್ಷಣ ಬಹಳ ಉತ್ತಮವಾದಂತಹ ಶಿಕ್ಷಣ ಪ್ರತಿಯೊಬ್ಬರಿಗೆ ದೊರಕಬೇಕು ಅಂದ್ರೆ ಇದು ಒಂದು ಸ್ಟ್ಯಾಂಡರ್ಡ್ ಆಗಿ ಇರಬೇಕು, ಕಠಿಣವಾಗಿ ಇರಬೇಕು ಅನ್ನೋದು ನನ್ನ ಅನಿಸಿಕೆ ಸಹ. ಮತ್ತೊಮ್ಮೆ ಮತ್ತೊಂದು ಸುದ್ದಿಯ ಮುಖಾಂತರ ತಮ್ಮ ಮುಂದೆ. ನಮಸ್ಕಾರ.